Hello friends, good morning ಎಲ್ರಿಗೂ. Welcome back to my channel. Friends, ಇವತ್ತು ಸೋಮವಾರ ಬೆಳಿಗ್ಗೆ ಎಂಟು ಗಂಟೆ ಆಗ್ತಾ ಬಂದಿದೆ. ನಮ್ಮನೆ ಅಂಗಳದಲ್ಲಿ ಎಷ್ಟು ಬಿಸಿಲು ಬಂದಿದೆ ನೋಡಿ. ನಾನಿಲ್ಲಿ ಸ್ವಲ್ಪ ಗಿಡಗಳಿಗೆ ನೀರನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಒಂದು ಐದಾರು ಪಾಟ್ ಇದೆ, ಇದಕ್ಕೆ ನಾವು ಡೈಲಿ ನೀರನ್ನು ಹಾಕ್ತೀವಿ. ಇವತ್ತು ನಾನೇ ಹಾಕ್ತಾ ಇದ್ದೀನಿ, ಹೇಗೋ ನಾನು ಮನೆಯಲ್ಲೇ ಇದ್ನಲ್ಲ ಹಾಗಾಗಿ. ಇಲ್ಲಿ ಫಸ್ಟ್ ಪಾಟಲ್ಲಿ ಅಲೋವೆರಾ ಗಿಡ ಇದೆ. ಈ ಅಲೋವೆರಾ ಗಿಡ ಪಕ್ಕದಲ್ಲೇ ತುಳಸಿ ಗಿಡ ಕೂಡ ಹುಟ್ಕೊಂಡಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇದು ಬದನೆ ಗಿಡ, ಇದರ ಬೀಜವನ್ನು ಇಲ್ಲಿ ಹಾಕಿದ್ವಿ. ಇದನ್ನು ಎಲ್ಲಿ ಬೇಕಾದರೆ ಅಲ್ಲಿ ಆಮೇಲೆ ನಟ್ಕೊಳ್ಬೋದು, ಹಾಗಾಗಿ ಇದನ್ನು ಹಾಕಿದ್ವಿ. ಮತ್ತು ಇದು ಗುಲಾಬಿ ಗಿಡ, ಇದು ಯೆಲ್ಲೋ ಕಲರ್, ನೀವಿಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಹೂ ಕೂಡ ಬಿಟ್ಟಿದೆ. ಮತ್ತು ನೆಕ್ಸ್ಟ್ ಇರೋದು ಇದು ಕಾಮ ಕಸ್ತೂರಿ ಗಿಡ. ಇದನ್ನು ಮಕ್ಕಳಿಗೆ ಶೀತ ಕೆಮ್ಮು ಏನಾದರೂ ಆದವಾಗ ಇದನ್ನು ಔಷಧವಾಗಿ ಉಪಯೋಗಿಸ್ಬೋದು, ಹಾಗಾಗಿ ಇದನ್ನು ನಾವು ನಟ್ಕೊಂಡಿದ್ವಿ. ಈ ಕಾಮಕಸ್ತೂರಿ ಗಿಡ ಎರಡು ಪಾಟಲ್ಲೂ ಕೂಡ ಇದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ಯೆಲ್ಲೋ ಕಲರ್ ಉದ್ದ ಎಲೆ ಇದೆಯಲ್ಲ, ಇದು ವಾಸ್ತು ಗಿಡ. ಮತ್ತು ಇದು ಕೂಡ ಗುಲಾಬಿ ಗಿಡ, ಇದರಲ್ಲಿ ಒಂದು ಹೂ ಬಿಟ್ಟಿತ್ತು ಪಿಂಕ್ ಕಲರ್, ಇವಾಗ ಉದುರಿ ಹೋಗಿದೆ, ನೀವಿಲ್ಲಿ ನೋಡ್ತಾ ಇರ್ಬೋದು. ಮತ್ತು ಲಾಸ್ಟಲ್ಲಿ ಇದು ಬ್ರಹ್ಮಕಮಲ ಗಿಡ. ಮತ್ತು ನಮ್ಮನೆ ಅಂಗಳದಲ್ಲಿ ತುಳಸಿ ಗಿಡ ಕೂಡ ಹುಟ್ಟಿದೆ ನೋಡಿ. ನಮ್ಮನೆ ಅಂಗಳ ಕಡಪ ಆದರೂ ಕೂಡ ಅದರ ಸೈಡಲ್ಲಿ ಎಲ್ಲ ಕಡೆ ಎಲ್ಲಿ ಜಾಗ ಇರುತ್ತೆ ಅಲ್ಲಿ ಎಲ್ಲ ತುಳಸಿ ಗಿಡ ಕೂಡ ಹುಟ್ಟಿದೆ. ತುಳಸಿ ಕಟ್ಟೆ ಹತ್ತಿರ ಕೂಡ ತುಳಸಿ ಗಿಡ ಹುಟ್ಕೊಂಡಿದೆ ನೋಡಿ. ಅದಾದ ನಂತರ ನಾನಿಲ್ಲಿ ನಿಮಗೆ ಇವತ್ತು ಒಂದು ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಆನ್ಲೈನಲ್ಲಿ ನನ್ನ ಅತ್ತಿಗೆ ತರಿಸಿರೋದು. ಇದನ್ನು ನಾವೇನು ಯೂಸ್ ಮಾಡಲಿಲ್ಲ, ಮಾಡಬೇಕಷ್ಟೇ. ತುಂಬ ದಿನ ಆಯಿತು ತರಿಸಿ. ಇದು ಪ್ರೆಸ್ಟೀಜ್ ಕಂಪನಿದು, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಗುಳಿಯಪ್ಪ ಮಾಡ್ಬೋದು ಮತ್ತು ಹಲಸಿನ ಹಣ್ಣಿನ ಮುಳುಕವನ್ನು ಕೂಡ ಮಾಡ್ಬೋದು. ಗುಳಿಯಪ್ಪ ನಾನೇನು ತಿನ್ನಲೂ ಇಲ್ಲ, ಹಾಗೆ ಮಾಡಲೂ ಇಲ್ಲ. ನನ್ನ ಅಮ್ಮ ಮಾಡ್ತಾಳೆ, ನೆಕ್ಸ್ಟ್ ನೋಡಬೇಕು ಹೇಗೆ ಮಾಡ್ತಾಳೆ ಅಂಥೇಳಿ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ ಮಾತ್ರ, ಹಾಗೆ ಅಷ್ಟೇ ಸ್ಟ್ರಾಂಗ್ ಆಗಿದೆ. ಇದರ ಪ್ರೈಸ್ ಒಂದು ಸಾವಿರದ ಎಪ್ಪತ್ತು ರೂಪಾಯಿ ಇದೆ. ಆದರೆ ಇದು ನಮಗೆ ಡಿಸ್ಕೌಂಟ್ ಆಗಿ ನೈನ್ ಹಂಡ್ರೆಡ್ ರುಪೀಸ್ಗೆ ಸಿಕ್ಕಿದೆ.
ಎಂತದ ಕಾರ್ಪಸ್ ಹಾಕಲ್ದ ಇದ? ಜಾಸ್ತಿ ಅದು ಯಾರ್ದು ಸಾಕು, ಚೀಲ ಮಾತ್ರ ಹದಿನೈದು ಇಡಬೇಕು. ಅರವತ್ತು ಲಕ್ಷ ರೂಪಾಯಿ ಉಂಟು. ಅರವತ್ತು ಲಕ್ಷ ಬೆಲ್ಟ್ ಹೋದ್ರೆ ಸುಮಾರು ಖರ್ಚಾಗ್ತದೆ. ಆಫ್ ಇದೆ ಬೆಲ್ಟ್. ರೋಡ ಹೋತಿಲ್ಲ, ರೋಡ ಗಾಡಿಗೆ ಆಯ್ತು ಅದು ಬೆಲ್ಟ್ ಹಾಕ್ತದೆ. ಅದು ಕೆಲವರು ಹುಬ್ಳಿ, ಬೆಳಗಾಮ, ಹಾವೇರಿ ಅದೆಲ್ಲ ತಮಿಳ್ನಾಡಿಂದೆಲ್ಲ ಬರ್ತದೆ. ಗಂಟೆ ಅದಕ್ಕೆ.
ಫ್ರೆಂಡ್ಸ್, ಇದು ಏನು ಅಂತ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಇದು ಗದ್ದೆ ಕೊಯ್ಲನ್ನು ಮಾಡುವಂಥ ಮೆಷಿನ್ ಇದು. ಈ ಮೆಷಿನ್ ಎಷ್ಟು ಸ್ಪೀಡಾಗಿ ಕೊಯ್ಲನ್ನು ಮಾಡುತ್ತೆ ನೋಡಿ. ಇದು ನಮ್ಮನೆ ಹತ್ತಿರ ಇರುವಂಥ ಗದ್ದೆ ಇದು. ಇದು ನಮ್ಮ ಮನೆ ಗದ್ದೆನೇ. ಆದರೆ ಇದನ್ನು ನಾವು ನಾಟಿ ಮಾಡಿದ್ದಲ್ಲ, ಇದು ಭತ್ತ ಬಿದ್ದು ಹುಟ್ಟಿರೋದು. ಹೇಗೋ ಮಿಷನ್ ಬಂದಿತ್ತಲ್ಲ ಅಂತ ಹೇಳಿ ಇದರಲ್ಲೇ ನಾವು ಕೊಯ್ಸ್ತಾ ಇದ್ದೀವಿ. ನಮ್ಮದು ಸ್ವಲ್ಪ ಗದ್ದೆ ಕೂಡ ಇದೆ ಬೇರೆ. ಆ ಗದ್ದೆಯನ್ನು ನಾವು ಈ ವರ್ಷ ನಾಟಿ ಮಾಡಲಿಲ್ಲ, ಯಾಕೆಂದರೆ ನನ್ನ ಅಮ್ಮ ಇರಲಿಲ್ಲಲ್ಲ, ಬೆಂಗಳೂರಿಗೆ ಹೋಗಿದ್ಲು. ಅದಕ್ಕೋಸ್ಕರ ಈ ವರ್ಷ ನಾವು ನಾಟಿ ಏನು ಮಾಡಲಿಲ್ಲ. ಹಾಗಾಗಿ ಇದು ಮನೆ ಹತ್ತಿರ ಇತ್ತಲ್ಲ, ಮೆಷಿನ್ ಹೇಗೋ ಬಂದಿತ್ತು ಅಂಥೇಳಿ ಇದರಲ್ಲೇ ಕೊಯ್ಸ್ತಾ ಇದ್ದೀವಿ. ಇವಾಗೆಲ್ಲ ಹೆಚ್ಚಾಗಿ ಯಾರು ಕೈಯಲ್ಲಿ ಕೊಯ್ಯೋದಿಲ್ಲ, ತುಂಬ ಕಮ್ಮಿ. ಮೆಷಿನೆಲ್ಲ ಬಂದಿದೆಯಲ್ಲ, ಮೆಷಿನಲ್ಲೇ ಸ್ಪೀಡಾಗಿ ಆಗುತ್ತೆ ಅಂಥೇಳಿ ಮೆಷಿನಲ್ಲೇ ಕೊಯ್ಲನ್ನು ಮಾಡ್ತಾರೆ ಹೆಚ್ಚಾಗಿ. ನಾವು ನಾಟಿ ಮಾಡಿಲ್ಲ ಅಂದರೂ ಇಷ್ಟು ಭತ್ತ ಸಿಕ್ಕಿದೆ ನೋಡಿ ಇದರಲ್ಲಿ. ನಮ್ಮನೆ ಮಕ್ಕಳು ಇಷ್ಟೋ ತನಕ ಗದ್ದೆಯಲ್ಲೇ ಇದ್ದರು ಮೆಷಿನನ್ನು ನೋಡ್ತಾ. ಇವಾಗ ಹಿತ್ತಲಲ್ಲಿ ಏನೋ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಒಂದ್ಸಾರಿ ಹೋಗಿ ನೋಡೋಣ ಈಗ.
ರಿತು ಏನು ಮಾಡ್ತಿದ್ದೆ? ಎಂತ ಮಾಡ್ತಿದ್ದೆ? ಎಂತ ಮಾಡ್ತಿದ್ದೆ ರಿತು? ಎಂತ ಮಾಡ್ತಿದ್ದೆ? ಹಾಂ ಗಗನ್, ಎಂತ ಮಾಡ್ತಿದ್ದೆ ನೀನಿಲ್ಲ?
ನಾನು ನಾನ ಎರು ಎಲ್ಲ ಬಪ್ಪಾಗಂದೇಳಿ ಮಣ್ಣು ಮುಚ್ಚಿ ಬಚ್ಚಿದ್.
ಹಾಂ, ಎರು ಎಲ್ಲ ಬಪ್ಕಾಗದ್ ಮಣ್ಣು ಮುಚ್ಚಿ ಬಚ್ಚಿದ್ಯಾ?
ಹಾ, ಅಲ್ಲ ಒಟ್ಟಿ ಇತ್ತು ಇತ್ತು ಇದು ಒಟ್ಟಿ.
ಎಲ್ಲೆ ಎರು ಎಲ್ಲಿತ್ತ ಎಂಬ? ಎಲ್ಲೆ? ಹೌದಾ? ಮಣ್ಣು ಮುಚ್ಚಿಟ್ಟದಕ್ಕೆ? ಹೌದಾ? ಒಳ್ಳೆ ಒಳ್ಳೆ ಕೆ ಒಳ್ಳೆ ಕೆಲಸ ಮಾಡಿರಲ್ಲ ಇಬ್ಬರು.
ಹೌದು, ಕೈ ಹಾಕದ ಏನಿಲ್ಲ.
ಹಾಂ, ಒಳ್ಳೆ ಕೆಲಸ ಮಾಡಿರಲ್ಲ ಇಬ್ಬರು.
ಹಾ ಹಾ ಹ್ಮ್
ಹೌದಾ? ಸುಮಾರು ಕೆಲಸ ಮಾಡ್ತೀರ ಅಣ್ಣ ತಮ್ಮ ಸೇರಿ ಅಲ್ಲ?
ಹ್ಮ್
ಹಾಂ ಹಾಂ,
ಗಾತಿಲಿ ಅದು ನಾ ಮುಚ್ಚಿದ ಗಾತಿಲಿ
ಮತ್ತೆ ಚಂದ ಮಾಡಿ ಕೈ ತೊಳ್ಕಣಿ ಆಮೇಲೆ.
ಅಂಡೈತಾ?
ನಿಧಾನ ಬೀಳ್ಬೇಡ. ಪ್ಯಾರ್ಲಿಕಾಯಿ ಇತ್ತ ಗಗನ? ಪ್ಯಾರ್ಲಿ ಮರದಾಗೆ ಪ್ಯಾರ್ಲಿಕಾಯಿ ಇತ್ತ ಮರದಾಗೆ?
ಆ ಆ ಇಲ್ಲ, ಈ ಮರದಾಗಿರುತ್ತೆ ಕಾಣುತ್ತೆ ಈಗ.
ಹಾಂ, ಮತ್ತೆ ಈ ಮರದಾಗ ಇತ್ತ ಪ್ಯಾರ್ಲಿಕಾಯಿ?
ಯಾವ ಮರದಾಗೂ ಇಲ್ಲಪ್ಪ.
ಇಲ್ಲ, ಇದ್ರಾಗ ಇಲ್ಲ, ಆಯ್ಲಿಲ್ಲ.
ಎಂತಕ್ಕೆ ಇಲ್ಲ?
ಹ್ಞೂ ಹ್ಞೂ
ನಾ ಯಾವ ಮರದ ಇತ್ತೇನು ಅಂದೇಳಿ ಇಲ್ಲ ಅಂದೆ.
ಹಾಂ, ಹೌದಾ?
B A I my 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 ಹಣ್ಣಲ್ಲ, ಪ್ಯಾರ್ಲಿ ಹಣ್ಣದು. ಆಯ್ತಾ? ಇಲ್ಲಪ್ಪ, ಅದ್ಕೊಂಡು ತಗೋದು ತಿನ್ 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 ತಿನ್ಬೋದು. ಕದಿಗೆ ಹ್ಮ್ ತಿನ್ಕಾತಿಲ್ಲ ಅಲ್ಲ, ಆಯ್ತಾ? ಹಾಕಿಲ್ಲ. ಅಂಡ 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 ಎಂತದು? ಅಂಡ ಕೋಲು.
ಅಂಡ ಅಂಡ
ಕಲ್ಲು ಕಲ್ಲದ
ಹೊಣ್ಣಲ್ಲ ಕಲ್ಲು.
ಹೊಂಡ ಹೊಂಡ ಅದು ಹಳಿ ತುಳಸಿ ಕಟ್ಟಿ ಮಗದ. ನಮ್ಮನೆ ಹಳಿ ತುಳಸಿ ಕಟ್ಟಿ ಅದು, ಹೊಂಡ ಅಲ್ಲ ಅದು. ಅದು ಮುಟ್ಬೇಡ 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 ಮುಟ್ಬೇಡ.
ಈಗ ಈಗ
ಹೌದೌದು ಹೌದು, ಹೊಂಡ ಅದು ತುಳಸಿ ಕಟ್ಟಿ ಅದು, ತುಳಸಿ ಕಟ್ಟಿ ಅದು ಹಳಿದು.
ಪ್ಯಾರ್ಲಿನ ವಾಸನೆ ಬಂದಗತ್ತಪ್ಪ.
ಪ್ಯಾರ್ಲೆ ಹಣ್ಣು ವಾಸನೆ ಬತ್ತ ಮತ್ತೆ? ಹೌದಾ? ಹ್ಯಾಂಗೆ ವಾಸನೆ ಬತ್ತ ಪ್ಯಾರ್ಲೆ ಹಣ್ಣು?
ಇದ್ರಾಗೆಲ್ಲ ಹೋಯಿತ್ತೇನು?
ಹೌದಾ?
ಹಾ,
ಅದ್ರೊಳಗಿದ್ರು ವಾಸನೆ ಬತ್ತ ಪ್ಯಾರ್ಲೆ ಹಣ್ಣು. ಪ್ಯಾರ್ಲೆ ಹಣ್ಣು ಹೆಂಗೆ ವಾಸನೆ ಬತ್ತ ಗಗನ? ಪ್ಯಾರ್ಲೆ ಹಣ್ಣು ಹೆಂಗೆ ವಾಸನೆ ಬರುತ್ತೆ?
ಎಲ್ಲೆಲ್ಲ
ಹಾಂ
ಯಾವುದು ಮರದಾಗೆ ಇತ್ತೇನೋ ವಾಸನೆ ಬರುತ್ತೆ.
ಹಾಂ, ವಾಸನೆ ಹೆಂಗೆ ಬತ್ತ ಕೆಂಡೆ ಪ್ಯಾರ್ಲೆ ಹಣ್ಣು?
ಯಾವ್ದೋ ಮರಗೆ ಇತ್ತ
ಹಾಂ, ಅಲ್ಲ ಯಾವ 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 ರೀತಿ ವಾಸನೆ ಬತ್ತ ಪ್ಯಾರ್ಲೆ ಹಣ್ಣು?
ದೊಡ್ಡ ರೀತಿ ವಾಸನೆ ಬರುತ್ತೆ.
ದೊಡ್ಡ ದೊಡ್ಡ ರೀತಿ ವಾಸನೆ ಬರುತ್ತ.
ಹಾ, ದೊಡ್ಡ ರೀತಿ ಅಂದ್ರೆ ದೊಡ್ಡ ಪ್ರಾಣಿಯಿಂದ ರೀತಿ ವಾಸನೆ.
ರಿತು ಹಿಡಿ ಚಪ್ಪಲ್ ಹಿಡಿ, ಚಪ್ಪಲ್ ಹಾಕು, ಕಾಲಿಗೆಲ್ಲ ಒಂಥರ ಹೆಟ್ಟತ್ತು. ಹಿಡಿ ಮಗ ಚಪ್ಪಲೆ, ಕಣ್ಣು ಹಾಕೊಂಡಿದೆ ಕಣ, ಹಿಡಿ ಚಪ್ಪಲ್ ಹಾಕ. ಹಾಂ, ನಿಂದೆ ನಿಂದೆ ಅದು ಪಪ್ ತಕ ಬಂದದ್ದ. ಹಾಂ
ಹೋಯ್ಲಲ್ಲ, ನೀನ್ ಕರ್ಕೊ ಹೋಯ್ತಿಯಲ್ದ?
ಹೌದು ಗಗನ, ಎ ಬಿ ಸಿ ಡಿ ಹೇಳ. A B C D.
A B C D ಹೇಳು ನಂಗೆ.
ಹಾಂ
ಶಾಲೆ ಇದ್ರೆ ಎ ಬಿ ಸಿ ಡಿ ಹೇಳ್ತೆ, ಈಗ ಶಾಲೆ ಇಲ್ಲಲ್ಲ, ಎ ಬಿ ಸಿ ಡಿ ಹೇಳುತ್ತ.
ಹಾಂ ಹಾಂ, ಅಡಿಲ್ ಶಾಲೆ ಇಲ್ದ್ರೆ ಎ ಬಿ ಸಿ ಡಿ ಹೇಳೋಕ್ಕಾಗಂದಿರ Gagana?
I J K L M N P L M N P Q Sunday, Monday, Tuesday and Sunday, Friday, Saturday.
Thursday Thursday ಹೇಳಬೇಡ್ದ? ಏ ಅಲ್ಲಿ ಬೇಲಿ ಬದಿ ಹೊಯ್ಬೇಡಿ, ಈಚೆ ಬನ್ನಿ.
ಒಂಬತ್ತು ಹತ್ತು. ಇಲ್ಲಿ ಬಾ, ಇನ್ನು ದೊಡ್ಡ ಹೊಂಡ.
ಬೇಡ, ಅಲ್ಲಿ ಹೊಯ್ಬೇಡಿ ಬೇಲಿ ಬದಿಗೆ ಬಾ ರಿತು. ಗಗನ ಹಾವಿರ್ತ್ ಮಗಲ್, ಹೊಯ್ಬೇಡಿ ಬನ್ನಿ.
ಹಾ, ಟ್ಯಾಂಕಿಗೆಲ್ಲ ಹಾವಿತ್ತು.
ಹಾಂ ಮತ್ತೆ ಬನ್ನಿ, ಅದಕ್ಕೆ ಬೇಲಿ ಬದಿ ಹೋಗ್ಬೇಡ, ಈಚೆ ಬನ್ನಿ.
ಟ್ಯಾಂಕಿಗೆಲ್ಲ ಹಾವೆಲ್ಲ ಸೊತ್ತು ಹೋಗಿದ್ದು.
ಬನ್ನಿ ಈಚೆ ಬನ್ನಿ, ಅದಕ್ಕೆ ಹಾವಿರ್ತ್ ಮಗ ಬನ್ನಿ.
ಒಂದು ಒಂದೇ.
ಫ್ರೆಂಡ್ಸ್, ಇವಾಗ ಎರಡೂವರೆ ಆಗಿದೆ ಮಧ್ಯಾಹ್ನ. ನಂದು ಊಟ ಎಲ್ಲ ಮುಗಿಸಿ ಇವಾಗ ರೆಡಿಯಾಗಿದ್ದೀನಿ. ನಂದು ಆಧಾರ್ ಕಾರ್ಡ್ಗೆ ಫೋನ್ ನಂಬರನ್ನು ಲಿಂಕ್ ಮಾಡಲಿಕ್ಕಿತ್ತು, ಹಾಗಾಗಿ ನಾವಿಲ್ಲಿ ಬೈಂದೂರಿಗೆ ಹೋಗೋಣ ಅಂತೇಳಿ ಹೊರಟು ನಿಂತಿದ್ವಿ. ನನ್ನ ಮಗ ಇವಾಗ ಮಲ್ಕೊಂಡಿದ್ದಾನೆ, ಹಾಗಾಗಿ ಮತ್ತೆ ಬೇಗ ಹೋದರೆ ಬೇಗ ಕೆಲಸ ಕೂಡ ಆಗುತ್ತಲ್ಲ, ಹಾಗಾಗಿ ಬೇಗ ಹೋಗೋಣ ಅಂಥೇಳಿ ರೆಡಿಯಾಗಿದ್ವಿ. ನಾನು ಮತ್ತು ನನ್ನ ಹಸ್ಬೆಂಡ್ ಹಾಗೆ ನನ್ನ ಅಕ್ಕನ ಮಗನನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ ಬೈಕ್ನಲ್ಲಿ. ತುಂಬ ದಿನ ಆಯಿತು ಹೋಗಬೇಕು ಅಂದ್ಕೊಂಡು ಹೋಗಲಿಕ್ಕೆ ಆಗಲಿಲ್ಲ, ಹಾಗಾಗಿ ಇವತ್ತು ಹೋಗ್ತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಜನ ಇದ್ದರು, ನನಗಿಂತ ಮುಂದೆ ಒಂದಿಬ್ಬರು ಇದ್ದಿದ್ದರು, ಅವರದಾದ ನಂತರ ನಂದು ಇವಾಗ. ಅಂತೂ ಹೋದ ಕೆಲಸ ಒಂದು ಆಯಿತು ಇವತ್ತು, ಅದೇ ಖುಷಿ. ಮತ್ತು ಮಧ್ಯಾಹ್ನ ಬೇಗ ಹೋಗಿದ್ವಲ್ಲ, ಎರಡೂವರೆ ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಫೋಟೋ ಎಲ್ಲ ತೆಗಿಲಿಕ್ಕೆ, ಹಾಗಾಗಿ ನಮ್ಮದು ಕೂಡ ಸ್ವಲ್ಪ ಬೇಗನೆ ಆಯಿತು. ಇದು ಬೈಂದೂರು. ಆಧಾರ್ ಕಾರ್ಡ್ ತಿದ್ದುಪಡಿ ಏನಾದರೂ ಇದ್ದರೆ ಇಲ್ಲೇ ಮಾಡಿ ಕೊಡ್ತಾರೆ. ನನ್ನ ಅಕ್ಕನ ಮಗನನ್ನು ಮಾತ್ರ ನಾವು ಹೊರಗಡೆನೆ ಕೂರಿಸಿದ್ವಿ, ಒಂದು ಚೇರ್ ಇತ್ತು ಅಲ್ಲೇ ಕೂರಿಸಿದ್ವಿ. ಮತ್ತು ಒಳಗಡೆ ಜನ ಇದ್ರಲ್ಲ, ಹಾಗಾಗಿ ಕರ್ಕೊಂಡು ಬರಲಿಲ್ಲ ಒಳಗಡೆ ನಾವು. ಅಂತೂ ಇವತ್ತು ಹೋದ ಕೆಲಸ ಮಾತ್ರ ಆಯಿತು. ಒನ್ ಇಯರೇ ಆಗಿತ್ತು ಇದು ಪೆಂಡಿಂಗ್ ಇದ್ದು. ಫ್ರೆಂಡ್ಸ್, ಹಾಗೆ ಈ ಬ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಮತ್ತು ಚಾನಲ್ನ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದ ಜೊತೆಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.